Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಈ ದಿನ ತುಂಬ ಶಕ್ತಿಶಾಲಿಯಾದ ಕಾಲಭೈರವ ಸ್ವಾಮಿಯ ಒಂದು ಅಷ್ಟಮಿ ತಿಥಿ ಇದೆ. ಹಾಗೂ ನಾವು ವಾರಾಹಿ ದೇವಿಯನ್ನು ಕೂಡ ಅಷ್ಟಮಿ ತಿಥಿಯ ದಿನ ಪೂಜೆ ಮಾಡುವಂಥದ್ದು. ಈ ದಿನ ಬುಧವಾರ ಬೇರೆ ಬಂದಿರೋದ್ರಿಂದ ಗಣಪತಿಗೆ ಅಂಕಿತವಾದ ಒಂದು ದಿನ. ಇಷ್ಟೆಲ್ಲ ವಿಶೇಷತೆಗಳು ಇರೋದ್ರಿಂದ ತಪ್ಪದೆ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಶತ್ರುಗಳಿರ್ತಾರೆ, ಆ ಶತ್ರುಗಳು ಕೂಡ ಮಿತ್ರರಾಗ್ತಾರೆ. ಈ ಸ್ವಾಮಿಯ ಮಂತ್ರವನ್ನು ನೀವು ಹೇಳ್ಕೊಂಡಾಗ ನಮ್ಮ ಜೀವನದಲ್ಲಿ ನಾನಾ ಥರ ಸಮಸ್ಯೆಗಳನ್ನು, ಅಂದರೆ ನಾವು ಯಾವುದೋ ಒಂದು ವಿಚಾರಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ, ಆ ಬಾಧೆಯಿಂದ ದೂರ ಬರಬೇಕು ಅಂತ ಹೇಳುವಂಥವರು, ಹಾಗೆ ನಾವು ಧನವಂತರಾಗಿ ಬದುಕು ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಈ ಮಂತ್ರ ಸಹಾಯ ಮಾಡುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಒಂದು ಸಂತಾನ ಭಾಗ್ಯ ಇರೋದಿಲ್ಲ ಅಥವಾ ಕಂಕಣ ಭಾಗ್ಯ ಅನ್ನೋದು ಇರೋದಿಲ್ಲ. ಈ ಮಂತ್ರವನ್ನು ಪ್ರತಿ ಬಾರಿ ನೀವು ಅಂದರೆ ಪ್ರತಿನಿತ್ಯ ಕೂಡ ಪಠಿಸೋದ್ರಿಂದ ಸ್ವಲ್ಪ ಸ್ವಲ್ಪವಾಗಿ ಅಂದರೆ ಕ್ರಮಕ್ರಮವಾಗಿ ಇರುವಂಥ ಕಷ್ಟಗಳು, ಅಂದರೆ ಜೀವನದಲ್ಲಿ ನಮಗೆ ಯಾವುದೇ ಒಂದು ದಾರಿ ಕಾಣ್ತಾ ಇಲ್ಲ, ನಾವು ಜೀವನ ಮಾಡಬೇಕಾದ್ರೆ ತುಂಬಾ ಕ್ರಿಟಿಕಲ್ ಸ್ಟೇಜಲ್ಲಿದ್ದೀವಿ, ಅಂದರೆ ತುಂಬ ಕಷ್ಟ ನಷ್ಟಗಳನ್ನು ಪಡ್ತಾ ಇದ್ದೀವಿ. ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡ್ತಿ ಜಗಳ ಅನ್ನೋದಿರುತ್ತೆ, ಮಕ್ಕಳಿಗೆ ತುಂಬ ಕೋಪ ಅನ್ನೋದಿರುತ್ತೆ, ವೈಮನಸ್ಸು ಅನ್ನೋದು ಕೂಡ್ಕೊಂಡಿರುತ್ತೆ. ಆ ಮನೆಯಲ್ಲಿ ಒಬ್ಬರನ್ನ ನೋಡಿದ್ರೆ ಇನ್ನೊಬ್ರಿಗೆ ಇಷ್ಟ ಆಗೋದಿಲ್ಲ, ಸುಮ್ಮನೆ ಬಾಯಿ ಮಾತಿಗೂ ಕೂಡ ಮಾತಾಡೋದಿಲ್ಲ. ಈ ಥರ ಪದೇ ಪದೇ ನಿಮ್ಮ ಮನೆಯಲ್ಲಿ ರಿಪೀಟ್ ಈ ಕಷ್ಟಗಳಾಗ್ತಾ ಇದ್ದರೆ ಸ್ನೇಹಿತರೆ, ನೀವು ಕಾಲಭೈರವ ಸ್ವಾಮಿಯ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಬೂದುಗುಂಬಳಕಾಯಿ ಕೂಷ್ಮಾಂಡ ದೀಪ ಅಂತ ಹೇಳ್ತೀವಿ, ಅದನ್ನು ಹಚ್ಚಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ಲ ಶತ್ರುಗಳು ಕೂಡ ನಿಮಗೆ, ಅಂದರೆ ಆ ಶತ್ರುಗಳ ಕಾಟ ಅನ್ನೋದು ಇರೋದಿಲ್ಲ, ಅವರು ಕೂಡ ನಿಮಗೆ ಮಿತ್ರರಾಗ್ತಾರೆ. ಎಷ್ಟೋ ಜನ ಜೊತೆಯಲ್ಲೇ ಹುಟ್ಟಿರುವಂಥವರು, ಅಕ್ಕ ತಂಗಿ ಆಗಿರಬಹುದು, ಅಣ್ಣ ತಮ್ಮ ಆಗಿರಬಹುದು, ಯಾವುದೋ ಒಂದು ಆಸ್ತಿ ವಿಚಾರಗಳಿಗೆ ಅಥವಾ ದುಡ್ಡಿನ ವಿಚಾರಕ್ಕೆ ಜಾಸ್ತಿ ಇವಾಗ ನೀವು ಎಲ್ಲೇ ನೋಡಿ ಅದು ಕನೆಕ್ಟ್ ಆಗಿರೋದು, ಸಂಬಂಧಗಳು ದೂರ ಆಗಿದೆ ಅಂದರೆ ಅದು ಆಸ್ತಿ ವಿಚಾರಗಳಿಗೆ ಮಾತ್ರ ಆಗಿರುತ್ತೆ. ದುಡ್ಡು ಅನ್ನೋದು ಈ ರೀತಿ ಒಂದು ಮನುಷ್ಯನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿರುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಮನೆಯ ಹತ್ತಿರ ಕೂಡ ನೀವು ಹಚ್ಚಬಹುದು. ಇವತ್ತು ನಮಗೆ ಅಷ್ಟಮಿ ತಿಥಿ ಇರೋದ್ರಿಂದ ಪೂರ್ತಿಯಾಗಿ ಈ ದಿನ ರಾತ್ರಿ ಕೂಡ ನೀವು ನಿಮ್ಮ ಮನೆಯಲ್ಲೇ ಏನಾದರೂ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಗೆ ಅಭಿಷೇಕ ಮಾಡಬಹುದು.
ಜೇನುತುಪ್ಪದ ಅಭಿಷೇಕ ಅಂದರೆ ತುಂಬ ಪ್ರೀತಿಕರ. ಹಚ್ಚಿ ಅಂದರೆ ನೀವು ಒಂದು ದೀಪವನ್ನು ಎಷ್ಟು ಬತ್ತಿಗಳ ಹಾಕಿ ಹಚ್ಚಬೇಕಕ್ಕ ಅಂತ ಕೂಡ ಕೇಳ್ತೀರಾ. ಸಾಧಾರಣವಾಗಿ ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ದೀಪ ಹಚ್ತೀವಿ ನೋಡಿ, ಅದೇ ಥರನೇ ಹಚ್ಚಿ. ಅಂದರೆ ಪಂಚಮಿ ತಿಥಿಯಂದು ಮಾತ್ರ ನಾವು 5 ಬತ್ತಿಗಳ ಒಂದು ದೀಪಾರಾಧನೆ ಮಾಡ್ತೀವಿ. ಆದರೆ ಅಷ್ಟಮಿ ತಿಥಿ ದಿನ ನೀವು ಈ 8 ಅನ್ನುವ ಸಂಖ್ಯೆಯಲ್ಲಿ ಏನಾದರೂ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ಸಾಕಷ್ಟು ಜನ ಅಕ್ಕ ಕೂಷ್ಮಾಂಡ ದೀಪದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ನಾನು ಹಿಂದಿನ ವಿಡಿಯೋನಲ್ಲೂ ಕೂಡ ಕೂಷ್ಮಾಂಡ ದೀಪದ ಬಗ್ಗೆ ತಿಳಿಸಿದ್ದೆ. ಅಂದರೆ ಬೂದುಗುಂಬಳಕಾಯಿಯ ದೀಪಾರಾಧನೆ, ಅದನ್ನು ನಿಮ್ಮ ಹೊಸ್ತಿಲ ಬಳಿ ಕೂಡ ಮಾಡಿಕೊಳ್ಬಹುದು, ಅಥವಾ ದೇವಸ್ಥಾನದಲ್ಲಿ ಅಂದರೆ ಕಾಲಭೈರವ ದೇವಸ್ಥಾನದಲ್ಲಿ ಹಚ್ಚಬೇಕಾಗುತ್ತೆ. ಆ ದೇವಸ್ಥಾನ ನಿಮಗೆ ಸಿಗಲಿಲ್ಲ ಅಂದರೆ ಬೆಸ್ಟು ನಿಮ್ಮ ಮನೆಯ ಹೊಸ್ತಿಲ ಬಳಿ ಹಚ್ಚಬಹುದು. ಯಾವುದೇ ಕಾರಣಕ್ಕೂ ಅಷ್ಟೇ ಮನೆಯಲ್ಲಿ ಹಚ್ಚೋದಿಲ್ಲ ಈ ದೀಪವನ್ನು. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಈ ಥರ ಅಷ್ಟಮಿ ತಿಥಿಗಳಲ್ಲಿ ಒಂದಷ್ಟು ವಾರಗಳು ಮಾಡ್ಕೊಳ್ತಾ ಬನ್ನಿ. ಅಷ್ಟು ಒಂದು 4-5 ಮಾಡಿಕೊಳ್ಳುವಷ್ಟೊತ್ತಿಗೆ ನಿಮಗೆ ಬಹಳ ಒಳ್ಳೆಯ ರಿಸಲ್ಟ್ ಅನ್ನೋದು ಕೊಡುತ್ತೆ. ಎಷ್ಟೇ ಸಮಸ್ಯೆಗಳನ್ನು ನೀವು ನಿಂತ್ಕೊಂಡು ನೋಡ್ತಾ ಇದ್ದರೆ ಬೆಟ್ಟದಷ್ಟು ಸಮಸ್ಯೆಗಳಿದೆ ಅನಿಸುತ್ತೆ. ಕ್ರಮಕ್ರಮವಾಗಿ ಆ ಕಷ್ಟಗಳೆಲ್ಲ ಮಂಜಿನ ರೀತಿ ಕರಗುತ್ತಾ ಬರುತ್ತೆ. ಪ್ರತಿಯೊಂದು ಕಷ್ಟಕ್ಕೂ ಒಂದೊಂದು ದಾರಿ ಅನ್ನೋದು ತಪ್ಪದೇ ಇರುತ್ತೆ. ಅದನ್ನು ನಾವು ಮಾಡ್ಕೊಳ್ತೀವೋ ಬಿಡ್ತೀವೋ ಅನ್ನೋದು ನಮ್ಮ ಮೇಲೆ ನಿಂತಿರುತ್ತೆ. ಅದಕ್ಕೋಸ್ಕರ ಈ ದಿನ ನೀವು ಸಾಧ್ಯವಾದಷ್ಟು ಮಾಡ್ಕೊಳ್ಳಿ. ಅಥವಾ ನೀವೇನಾದರೂ ಕೆಲಸ ಕಾರ್ಯಗಳಿಗೆ ಬೇರೆ ಊರುಗಳಿಗೆ ಹೋದಾಗ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ ಅಂತ ಹೇಳುವಂಥವ್ರಾದರೆ ನಂಬಿಕೆಯಿಂದ ಮಂತ್ರವನ್ನು ಶೇರ್ ಮಾಡಿದ್ದೇನೆ. ಗಾಯತ್ರಿ ಮಂತ್ರ ಸ್ನೇಹಿತರೆ, ನಾವು ಈ ಮಂತ್ರವನ್ನು ನಿಜವಾಗ್ಲೂ ತುಂಬ ಕಷ್ಟ ಕಾಲದಲ್ಲಿ ಈ ಮಂತ್ರ ಜಪ ಮಾಡಿದ್ರೆ ಮಾತ್ರ ಸುಧಾರಣೆ ಕಾಣುವಂಥದ್ದು. ನಮಗೆ ಉಸಿರಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟಗಳಿದೆ ಅಂತ ಹೇಳುವಂಥವರು ತುಂಬ ಒಳ್ಳೆಯ ಸುಧಾರಣೆ ಆಗುತ್ತೆ. ಸಾಕಷ್ಟು ಜನಕ್ಕೆ ಒಬ್ಬರೇ, ಅದು ಹೆಣ್ಮಗು ಆಗಿರಬಹುದು ಅಥವಾ ಯಾರೇ ಗಂಡಸರಾಗಿರಬಹುದು, ಜವಾಬ್ದಾರಿಯನ್ನು ತಗೊಂಡ್ಬಿಟ್ಟಿರ್ತಾರೆ. ಇನ್ನೊಬ್ಬರು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಏನೇ ಆಗಲಿ ನಾವು ಸುಮ್ಮನೆ ಇರ್ತೀವಿ ಅಂತ ನಾವು ನೋಡ್ತಾ ಇರ್ತೀವಿ ಹತ್ತಿರದಿಂದನೇ. ಆಗ ಒಬ್ಬರೇ ಆ ಸಂಸಾರವನ್ನು ಎಳ್ಕೊಂಡೋಗೋದು ತುಂಬಾ ಕಷ್ಟ ಇರುತ್ತೆ. ಆ ರೀತಿಯ ಕಷ್ಟಗಳ ಸಮಯದಲ್ಲಿ ಈ ರೀತಿ ದೀಪ ಹಚ್ಚಿ, ಕೂಷ್ಮಾಂಡ ದೀಪವನ್ನು, ಹಾಗೆ ಈ ಮಂತ್ರ ಜಪ ಮಾಡಿ, ಆಗ ಯಾವುದೋ ಒಂದು ರೀತಿಯಲ್ಲಿ ಆ ತಂದೆಯ ಒಂದು ಆಶೀರ್ವಾದ ಅನ್ನೋದು ಸಿಗುತ್ತೆ. ನಮಗೆ ಆದಾಯ ಅನ್ನೋದು ಹೆಚ್ಚಾಗುತ್ತೆ, ಖರ್ಚುಗಳು ಅನ್ನೋದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಯಾವಾಗ ನಮಗೆ ಸಿಕ್ಕಾಪಟ್ಟೆ ನಮಗೆ ಆದಾಯ ಹೆಚ್ಚಾಗ್ತಾ ಇದ್ದರೂ ಕೂಡ ಅದೇ ರೀತಿ ಖರ್ಚುಗಳಾಗ್ತಾ ಇದ್ದರೆ ನಾವು ಏನು ಉಳಿತಾಯ ಮಾಡೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಉಳಿತಾಯ ಮಾಡೋದಕ್ಕೆ ಒಂದಷ್ಟು ಖರ್ಚುಗಳನ್ನು ಕಡಿಮೆ ಮಾಡೋದಕ್ಕೆ ಇದೆಲ್ಲ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡಿ. ಮನೆಯಲ್ಲಿ ಏನಾದರೂ ನಿಮಗೆ ಮಕ್ಕಳಿದ್ದರೆ ಅವರ ಫ್ಯೂಚರ್ ತುಂಬ ಚೆನ್ನಾಗಿರಬೇಕು, ಅವರು ನೂರಾರು ಕಾಲ ಚೆನ್ನಾಗಿ ಬದುಕಿ ಬಾಳಿ ಅವರು ಒಳ್ಳೆಯ ಒಂದು ಸುಸಂಸ್ಕೃತರಾಗಿ ಇರಬೇಕು ಅಂತ ಎಲ್ರಿಗೂ ಇರುತ್ತೆ. ಅದಕ್ಕೋಸ್ಕರ ಕಾಲಭೈರವ ಸ್ವಾಮಿಯ ಒಂದು ಗಾಯತ್ರಿ ಮಂತ್ರವನ್ನು ಶೇರ್ ಮಾಡಿದ್ದೀನಿ. ಇದಕ್ಕೆ ನಾವು ಪ್ರತಿನಿತ್ಯ ಕೂಡ ಪಠಣೆ ಮಾಡಬಹುದು. 108 ಬಾರಿ ಪ್ರತಿನಿತ್ಯ ಯಾರು ಒಂದು ನಿಧಾನವಾಗಿ ಒಂದು ಕಣ್ಣು ಮುಚ್ಕೊಂಡು ನೀವು ಪೂರ್ತಿ ಕಾನ್ಸಂಟ್ರೇಷನ್ ಇಟ್ಟು ಮಾಡ್ಕೊಳ್ತೀರೋ ಅವ್ರಿಗೆ ನಿಮ್ಮ ಕಣ್ಣು ಮುಂದೆನೇ ಒಳ್ಳೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಇದನ್ನು ನೀವು ಒಂದಷ್ಟು ದಿನ ಮಾಡ್ಕೊಂಡು ಬನ್ನಿ ಸತತವಾಗಿ. ಆಗ ನೀವೇ ಹೇಳ್ತೀರಾ, ನಮಗೆ ಇದರಿಂದ ತುಂಬ ಸುಧಾರಣೆ ಕಂಡಿದ್ದೀವಿ ನಾವು ಅಂತ. ಇಷ್ಟೇ ಸರಳವಾಗಿ ಮಾಡ್ಕೊಂಡು ನೋಡಿ. ಮತ್ತು ನೀವೇನಾದರೂ ಕೂಷ್ಮಾಂಡ ದೀಪವನ್ನು ಮನೆಯಲ್ಲಿ ಅಂದರೆ ಮನೆಯ ಹೊರಗೆ ಏನಾದರೂ ಹಚ್ಚಿದ್ರೆ ಅದನ್ನು ಏನು ಮಾಡಬೇಕು ಅಂತ ಕೂಡ ನೀವು ಅನಿಸ್ಬಹುದು. ಮಾರನೆಯ ದಿನ ಅದನ್ನು ಹಸುವಿಗೆ ತಿನ್ನಿಸಬಹುದು. ಸಂಜೆ ನಮಗೆ ಗೋಧೂಳಿ ಸಮಯ ಮುಗಿದ ಮೇಲೆ, ಅಂದರೆ ಆ ಸಮಯಕ್ಕೂ ಮಾಡ್ಕೊಳ್ಬಹುದು. ಒಂದು 6 ಗಂಟೆ ಮೇಲೆ ನೀವು ಇದನ್ನು ಮಾಡ್ಕೊಳ್ಳಿ ಹೊಸ್ತಿಲ ಬಳಿ, ತುಂಬ ಚೆನ್ನಾಗಿರುತ್ತೆ ಈ ದೀಪಾರಾಧನೆ. ಆಮೇಲೆ ಅದನ್ನು ಮಾರನೆಯ ದಿನ ನೀವು ಹಸುವಿಗೆ ಕೊಡಬಹುದು. ಅಥವಾ ಎಲ್ಲೂ ಯಾವುದು ಸಿಗಲಿಲ್ಲ ಅಂದರೆ ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಅದನ್ನು ಬತ್ತಿಗಳ ಸಮೇತ ನೀವು ಕೆಳಗಡೆ ಏನೋ ಒಂದು ಅಕ್ಕಿ ಅಥವಾ ನವಧಾನ್ಯಗಳನ್ನು ಹಾಕಿ ದೀಪ ಹಚ್ಚಿದರೆ ಅದನ್ನು ಪೂರ್ತಿಯಾಗಿ ತಗೊಂಡೋಗಿ ಹಾಕಿಬಿಟ್ಟು ವಾಪಸ್ ಬರಬಹುದು. ಈ ಸರಳ ವಿಧಾನವನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.